ವಿಪಕ್ಷ ನಾಯಕ RahulGandhi bjp ಜೊತೆ ಸೇರಿ ಚುನಾವಣಾ ಆಯೋಗವು ಮತಗಳ್ಳತನ ನಡೆಸಿದೆ ಎಂದು ಗಂಭೀರ ಆರೋಪದ ನಡುವೆ ರಾಜ್ಯದಲ್ಲಿ ಸಿಎಂ ಮತ್ತು ಡಿಸಿಎಂ ಸಹ ಚುನಾವಣಾ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎಂದು ಆರೋಪಿಸಿ ಅವರ ವಿರುದ್ಧ ತನಿಖೆಗೆ ಅನುಮತಿ ನೀಡಬೇಕೆಂದು ರಾಜ್ಯಪಾಲರಿಗೆ ದೂರು ಸಲ್ಲಿಕೆಯಾಗಿದೆ. ಮೂಡ ನಿವೇಶನ ಹಂಚಿಕೆ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಮೇಲೆ ತನಿಖೆಗೆ Governor ಅನುಮತಿ ನೀಡಿದ್ದರು. ಆದರೆ ಈಗ ಸಿಎಂ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಕಳೆದ ವಾರ Congress ನಾಯಕ RahulGandhi ಕರ್ನಾಟಕದಲ್ಲಿ ಮತಗಳ್ಳತನ ನಡೆದಿದೆ ಎಂದು ಗಂಭೀರ ಆರೋಪ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡಿದ್ದರು. ಅದರ ಬೆನ್ನಲ್ಲೇ Congress ನ ಪ್ರಮುಖ ಸಚಿವರಾಗಿದ್ದ KNRajanna ಆ ಸಮಯದಲ್ಲಿ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು, ಅಕ್ರಮ ಮತದಾನವಾಗಿದ್ದರೆ ಅದಕ್ಕೆ ನಮ್ಮದೇ ಸರ್ಕಾರ ಜವಾಬ್ದಾರಿಯಾಗುತ್ತದೆ ಎಂದು ಹೇಳಿಕೆ ನೀಡಿದ ಕೆಲವೇ ಗಂಟೆಗಳಲ್ಲಿ ಅವರನ್ನು ಸಚಿವ ಸ್ಥಾನದಿಂದ ಕಿಕ್ಔಟ್ ಮಾಡಲಾಗಿತ್ತು. ಆದರೆ ಈಗ 2024ರ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಹಣ ಹಂಚಿಕೆ ಆರೋಪದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ದೂರು ದಾಖಲಾಗಿದೆ. ಹೌದು, ಕಳೆದ ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದ್ದು ಹಾಸನ ಲೋಕಸಭಾ ಕ್ಷೇತ್ರ. ಅಲ್ಲಿ Congress ಅಭ್ಯರ್ಥಿಯಾಗಿದ್ದ ಸಂಸದ ShreyasPatel ಪರವಾಗಿ ಜಿಲ್ಲೆಯಲ್ಲಿ ಹಣ ಹಂಚಿಕೆ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DKShivakumar ಮತ್ತು ರಾಜ್ಯಸಭಾ ಸದಸ್ಯರಾದ ಎನ್ ಚಂದ್ರಶೇಖರ್ ಸಮ್ಮುಖದಲ್ಲಿ ತೀರ್ಮಾನಿಸಲಾಗಿದೆ ಎಂದು ಶಾಸಕ ಶಿವಲಿಂಗೇಗೌಡ ಅವರು ಫೋನ್ನಲ್ಲಿ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಆಗಿತ್ತು. ವೈರಲ್ ಆದ ಆಡಿಯೋದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಹೆಸರು ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಇವರುಗಳ ವಿರುದ್ಧ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ನಿಯಮಾನುಸಾರ ಪ್ರಾಸಿಕ್ಯೂಷನ್ ದಾಖಲಿಸಲು ಅನುಮತಿ ನೀಡಬೇಕೆಂದು ವಕೀಲ Devarajegowda ದೂರಿನಲ್ಲಿ ಮನವಿ ಮಾಡಿದ್ದಾರೆ. 2024ರ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಶಾಸಕ ಶಿವಲಿಂಗೇಗೌಡರ ಎನ್ನಲಾಗಿರುವ ಆಡಿಯೋ ವೈರಲ್ ಆಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DKShivakumar ಅವರ ವಿರುದ್ಧ ವಕೀಲ Devarajegowda ರು ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ದಾರೆ. ದೂರಿನಲ್ಲಿ ಹಣ ಹಂಚಿಕೆ ಸಂಬಂಧಿಸಿದಂತೆ ವಿವರಗಳನ್ನು ನೀಡಲಾಗಿದೆ ಮತ್ತು ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಅನುಮತಿಗಾಗಿ ಮನವಿ ಮಾಡಲಾಗಿದೆ. ದೂರಿನಲ್ಲಿ ಏನಿದೆ ಎಂದು ನೋಡುವ ಮುನ್ನ ಶಾಸಕ ಶಿವಲಿಂಗೇಗೌಡ ಅವರದ್ದು ಎನ್ನಲಾದ ಆಡಿಯೋ ಒಮ್ಮೆ ಕೇಳಿ.
ಇಲ್ಲ ಇಲ್ಲ, ಹೇಳ್ಬಿಡ ಅವ್ರಿಗೆ. ನಿನಗೆ 6 ಕೋಟಿ ಬಂದಿತ್ತಪ್ಪ, ನೀನೊಂದ್ ಕೋಟಿ ಹಾಕ್ಬೇಕಂತ 7 ಕೋಟಿ ಹಾಕಿ ಹಂಚು ಅಂತ ಹೇಳು. ಏನೋ ಒಂದೊಂದ್ ಸಾವಿರ ಹಂಚಿದ್ರೆ ಹೊಡಿತಾರಷ್ಟೇ. ಆಮೇಲೆ ಅಲ್ಲಿ 500 500 ಹಂಚ್ಬೇಕು ಅಂತಲೇ ತೀರ್ಮಾನ ಆಗಿರೋದು. ಏ ಇಲ್ಲ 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 ಇಲ್ಲ, ಹೇಳ್ಬಿಡ ಅವ್ರಿಗೆ. ಯಾಕೆ ನಾವು ಮುಟ್ಟೋದಿಲ್ಲ, ಅದ್ ಹೆಂಗ್ ಮಾಡ್ಕೇತಿ ಮಾಡ್ತೀವನ್ನಿ. ನೀವ್ ಹಂಗ್ ಮಾತಾಡ್ದಲೆ ಹಂಗ್ ಕೆಟ್ಟಿರೋದು, ಇದಾಗಿರೋದು ಅವನು. ಅದು ಏನು ತಡೀಲಿ, MP phone ಮಾಡ್ತೀನಿ ನಾನು. ಚಂದ್ರಶೇಖರ್ಗೆ ಮಾಡ್ತೀನಿ ತಡಿ, ಚಂದ್ರಶೇಖರ್ ಮಾಡ್ತೀನಿ ಚಂದ್ರಶೇಖರ್ನ.
6 ಕೋಟಿ 7 ಕೋಟಿ ಆಗುತ್ತೆ. 500 ರೂಪಾಯಿ ಒಂದೊಂದು ಓಟಿಗೆ ಆಗುತ್ತೆ.
ಸರಿ ಹೋಗುತ್ತೆ, ಎಲ್ಲರಿಗೂ ಹಂಚ್ಬೋದು.
ಎಲ್ಲರಿಗೂ ಸಾಲಿಡ್ ಆಗಿ ಎಲ್ಲರಿಗೂ ಕೊಡ್ಬೇಕು, ಇರ್ರೆಸ್ಪೆಕ್ಟಿವ್ ಆಫ್ ಜಾತಿ.
ಪಾರ್ಟಿ ನಮ್ ಪಾರ್ಟಿಗೆ ಹಾಕೊಂತಾರೆ, ಎಲ್ಲರಿಗೂ ಹಂಚ್ಬೋದು.
ಅವರೇ ಎಷ್ಟು ಕೊಡಕ್ ಕೊಟ್ಟಿದ್ದಾರೆ
ಇವರೇ ಮೂರ್ ಜನಕ್ಕೆ ಹೇಳ್ಬಿಟ್ಟಿದ್ದಾರೆ, ಯಾರ್ಯಾರು ಫೋನ್ ಮಾಡ್ರಿ ಅವ್ರಿಗೆ ಕೇಳ್ರಿ ಅಂತ. ಇವ್ರಿಗೆ ಕೇಳೋಕೆ ರೆಸ್ಪಾನ್ಸೇ ಮಾಡಲ್ಲ.
ನನ್ನೇ ಈಗ 500 500 ಹಂಚದಣ್ಣ.
500 500 ಹಂಚದೇ ಇದ್ರೆ ನೀವು ದುಡ್ಡನ್ನೇ ಹಂಚಕ್ ಹೋಗ್ಬೇಡಿ. 6 ಕೋಟಿ ಕೊಟ್ಟಾಗಂತೆ ಹಂಚಿ ಮರ್ಯಾದೆಯಿಂದ ಹಂಚು ಅಂತ.
ಈ ಮಾದೇವ್ ಒಂದೇನಂತ ಈಗ ಮಾದೇವ್
ಮಹಾದೇವ ಒಂದೊಂದು ಮನೆಗೆ ಒಂದೊಂದು ಸಾವಿರ ಕೊಡೋಣ ಅಂತ ಹೇಳಿದ್ರು.
ಎತ್ತ ದುಡ್ಡು ಎತ್ತ ಹೋಗುತ್ತೆ.
ಮತ್ತೆ ಏ ತಗೊಳ್ಳ ಶಿವರಾಮನ್ನೇ, ಅದು ಅದೇ ಆ ಮಾತಿನಂತೆ ತೀರ್ಮಾನ ಆಯ್ತು. 500 500 ಹಂಚೋದು, ಗೋಪಾಲ ಸ್ವಾಮಿ 1 ಕೋಟಿ ಕೊಡೋದು, ಇನ್ನ ನಾವು 5 ಕೋಟಿ, ಅವ್ರು ಶ್ರೇಯಸ್ 5 ಕೋಟಿ ಕೊಡೋದು, ನಾನು 1 ಕೋಟಿ ಕೊಡೋದು ಅಂತ.
ಉಳಿದೆಲ್ಲ ಕ್ಯಾಂಡಿಡೇಟ್.
ಈಗ ನಾನು 1 ಕೋಟಿ ಕಳಿಸ್ತೀನಿ, ಯಾರನ್ನಾರು ಕಳಿಸಿ ನಾನು ಕಳಿಸ್ತೀನಿ. ಆ ಎಲ್ಲಿಗೆ ಹಾಕಲ್ಲ, ಯಾರೋ ಒಬ್ರು ಬಂದು ತಗೊಂಡು ಟೌನಿಗೆ ಬಂದು ಒಂದ್ 3 ಗಂಟೆ ಹೆಂಗ್ ಕಳಿಸಿ. ನಾನು ಈ ಒಂದು ಜಾತ್ರೆ ಇದೆ, ಇರಲ್ಲ ಊರಲ್ಲಿ, ಅಲ್ಲಿ ಇದು ಹೋಗಿ ಬರ್ತೀನಿ.
ಇನ್ನು ದೂರಿನಲ್ಲಿ ಏನಿದೆ ಅನ್ನೋದು ನೋಡೋದಾದ್ರೆ, ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು 2024ರ ಲೋಕಸಭಾ ಚುನಾವಣೆಯಲ್ಲಿ Congress ಪಕ್ಷದ ಅಭ್ಯರ್ಥಿಯಾದ ಶ್ರೇಯಸ್ ಎಂ ಪಟೇಲ್ ಪರವಾಗಿ ಜಿಲ್ಲೆಯ ಮತದಾರರಿಗೆ ತಲಾ 500 ರು ಹಂಚಿಕೆ ಮಾಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DKShivakumar, ರಾಜ್ಯಸಭಾ ಸದಸ್ಯರಾದ ಎನ್ ಚಂದ್ರಶೇಖರ್ ಸಮ್ಮುಖದಲ್ಲಿ ತೀರ್ಮಾನವಾಗಿದೆ. ಇವರ ನಿರ್ದೇಶನದಂತೆ ಶ್ರೇಯಸ್ ಎಂ ಪಟೇಲ್ 5 ಕೋಟಿ ರು, ಗೋಪಾಲ್ ಸ್ವಾಮಿ 1 ಕೋಟಿ ರು ಹಾಗೂ Congress ನ ಹಿರಿಯ ನಾಯಕ ಬಿ ಶಿವರಾಮು 1 ಕೋಟಿ ರು, ಒಟ್ಟು 7 ಕೋಟಿ ರೂಪಾಯಿಗಳ ಹಣವನ್ನು ಮತದಾರರಿಗೆ ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಹಂಚಿಕೆ ಮಾಡಬೇಕು. ಒಟ್ಟು ಮತದಾರರ ಪೈಕಿ 70% ಹಂಚಲು ಸಾಧ್ಯವಾಗದಿದ್ದರೆ 68% ಹಣವನ್ನು ಮತದಾರರಿಗೆ ಈ ದಿನ ರಾತ್ರಿ ಹಂಚಿಕೆ ಮಾಡಬೇಕೆಂದು ಬೇಲೂರಿನ ಬ್ಲಾಕ್ Congress ಅಧ್ಯಕ್ಷರಿಗೆ ಸೂಚನೆ ನೀಡಿರುವ ಆಡಿಯೋ ಮಾಧ್ಯಮಗಳಲ್ಲಿ ಪ್ರಸಾರವಾಗಿತ್ತು. ಅದೇ ಸಂದರ್ಭದಲ್ಲಿ ಬೇಲೂರಿನಲ್ಲಿ ನಡೆಯುವ ಪ್ರಚಾರ ಕಾರ್ಯಕ್ರಮಕ್ಕೆ 1.5 ಕೋಟಿ ರು ಖರ್ಚು ಮಾಡಿರುವ ಬಗ್ಗೆ ಮಾತನಾಡಿರುವುದು ಸ್ಪಷ್ಟವಾದ ಧ್ವನಿ ಸುರುಳಿಯೂ ಎಲ್ಲ ಮಾಧ್ಯಮಗಳಲ್ಲಿ ಬಿಡುಗಡೆಗೊಂಡಿದೆ. ಆಡಿಯೋದಲ್ಲಿನ ಧ್ವನಿಯು ಕೂಡ ಸ್ಪಷ್ಟವಾಗಿ ಕೆಎಂ ಶಿವಲಿಂಗೇಗೌಡರದಷ್ಟೇ ಎಂದು ಸಾಬೀತಾಗಿದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DKShivakumar ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ನಿಯಮಾನುಸಾರ ಪ್ರಜಾಪ್ರತಿನಿಧಿ ಕಾಯ್ದೆ 1951 ಕಾಲಂ 123 ಮತ್ತು 77ರ ಅಡಿ ಹಾಗೂ ಭ್ರಷ್ಟಾಚಾರ ಕಾಯ್ದೆ ಅಡಿಯಲ್ಲಿ ಇನ್ನಿತರೆ ಕಾಯ್ದೆಯ ಅಡಿಯಲ್ಲಿ ಸಕ್ಷಮ ತನಿಖೆ ಸಂಸ್ಥೆ ನ್ಯಾಯಾಲಯಗಳಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ನಿಯಮಾನುಸಾರ ಮೊಕದ್ದಮೆ ದಾಖಲಿಸಲು ತಾವುಗಳು ಅನುಮತಿ ನೀಡಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ ಎಂದು ದೂರಿನಲ್ಲಿ ವಿವರಿಸಲಾಗಿದೆ.